RSSನ ಬ್ಯಾನ್ ಮಾಡೋಕ್ಕೆ ಯಾವನ ಕೈಲೂ ಆಗಲ್ಲ. ನಾನು RSS ಶಾಖೆಯಲ್ಲಿ ಇಲ್ಲ, ಬಟ್ ನಾವು ಗೌರವಿಸ್ತೀವಿ. ಆ ಪ್ರಿಯಾಂಕ ಖರ್ಗೆ ಇದನ್ನೇನು ಅವನು ಇನ್ನೊಬ್ಬ ಇಲ್ಲ.
2-3 ಸರಿ ಅವ್ರಿಗೆ ಬ್ಯಾನ್ ಮಾಡಿದ್ವಿ. ಆ ಬ್ಯಾನ್ ಅನ್ನ ನಾವು ಲಿಫ್ಟ್ ಮಾಡಿದ್ದೆ, ತೆರವುಗೊಳಿಸಿದ್ದೆ ತಪ್ಪಾಯ್ತು ನಮ್ಮಿಂದ. ಮುಂದೆ ಸೆಂಟ್ರಲ್ ಗೌರ್ಮೆಂಟ್ ಬಂದಾಗ ನೋಡೋಣ ನಮ್ಗೆ.
ಅಲ್ಲಿನ ಜನಗಳು ಅವನೇನು ಮಾಡಿಲ್ಲ. ಅವ್ನು ಬಂದ್ಬಿಟ್ಟು RSS ban ಮಾಡ್ತೀನಿ, ಇದು ಮಾಡ್ತೀನಿ. ಅವ್ರ ಅಪ್ಪ ಅವ್ನು ಬಿಟ್ಟರೆ ಅವನು ಇನ್ನೇನಿದ್ದಾನೆ? ಅವನ ಐಡೆಂಟಿಟಿ ಏನಿದೆ? ಅವ್ನ ಕ್ವಾಲಿಫಿಕೇಷನ್ ಏನು? ಆನಿಮೇಷನ್ ಏನೋ ಡಿಪ್ಲೊಮಾ ಇನ್ ಆನಿಮೇಷನ್ ಮಾಡಿ ಆನಿಮೇಷನ್ ತೆಗೆ ನಿಲ್ಲಿಕ್ಕಂತಾನೆ. ಫಸ್ಟ್ ಆಫ್ ಆಲ್ ಅವ್ನ ಬೈಟ್ಸ್ನ ತಗೊಳ್ಳೋದೇ ಫಸ್ಟ್ ಆಫ್ ಆಲ್ ವೇಸ್ಟು. ಕನ್ನಡ ನಮ್ಮ ಕಲ್ಚರ್ ಸೀನ್ ಹಳೇದೇನಿತ್ತು ಅದರಲ್ಲೇ ಒಂದು ಸ್ವಲ್ಪ ಜೀವಂತವಾಗಿದೆ ಅಂದರೆ ಇವುಗಳಿಂದಲೇ. RSS ಈ ಶಾಖೆ ಪ್ರತಿಯೊಂದು ಇದನ್ನು ಬ್ಯಾನ್ ಮಾಡಿಬಿಟ್ರೆ ನಾವೇನು ಮಾಡಬೇಕು? ನಾವು ಅಷ್ಟೇ ಅಲ್ಲಾಹು ಅಕ್ಬರ್ ಅಂದ್ಕೋಬೇಕು. ಸೊ RSS ನಮ್ಮ ಕರ್ನಾಟಕಕ್ಕೆ ತುಂಬ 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 ಅವಶ್ಯಕತೆ ಇದೆ.
ಮುಂದಿನ ಸಲ ಅಧಿಕಾರಕ್ಕೆ ಬಂದರೆ RSSನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಸ್ಟೇಟ್ಮೆಂಟ್ ಸರಿನಾ? ನಿಮ್ಗೆ ಅನ್ಸುತ್ತೆ, RSSನ ಬ್ಯಾನ್ ಮಾಡೋಕ್ಕಾಗತ್ತಾ?
ಅಧಿಕಾರಕ್ಕೆ ಬರ್ತಾರಂತ ಫಸ್ಟ್ ಆಫ್ ಆಲ್ ನೀವೇ ನನಗೆ ಅಸ್ಯೂಮ್ ಮಾಡ್ಕೊತಾ ಇದ್ದೀರಾ? ಅಧಿಕಾರಕ್ಕೆ ಬರ್ತಾರ ಅವರು?
ಬರಲ್ವಾ?
ಹಾಂ, ಅಲ್ಲ, ಫಸ್ಟ್ ಆಫ್ ಆಲ್ ಇವಾಗ ಬಂದ ರೀಸನ್ನೇ ಅವರೆಲ್ಲರೂ ಈ ಫ್ರೀ ಬೇಸಿಸು ಏನು ಬಸ್ಸು, ಮನೆ ಹೆಣ್ಮಕ್ಳಿಗೆ 2000 ದುಡ್ಡು ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಅಂದ್ಬಿಟ್ಟು ಇವತ್ತಿಗೆ ಬರೇ ಆ 5 ಬಿಟ್ಟಿ ಸ್ಕೀಮ್ಗಳ್ನ ಅದನ್ನೇ ಕಂಪ್ಲೀಟ್ ಇಂಡಿಯಾ ಮಾಡಬೇಕು ಅಂತ ಹೋಗಿ ಇವತ್ತಿಗೆ ನಾವು ಬೆಂಗಳೂರು ಗ್ರೀನ್ ಸಿಟಿ ಅಂತೇನಿತ್ತು ಇವತ್ತು ಕಚಡ ಸಿಟಿ ಆಗೋಗಿದೆ. ಎಲ್ಲೇ ನೋಡ್ರು ಗುಂಡಿಗಳು, ಕ್ಲೀನೆಸ್ ಇಲ್ಲ. ನಾವು ಒಂದು ಕಡೆ ನಿಂತ್ಕೊತೀವಿ ಅಂದ್ರೆ ನೋಡಿ ಇಲ್ಲಿ ನಿಂತ್ಕೊತೀವಿ. ಮೊದಲು ಇಲ್ಲೆಲ್ಲ ರೋಡಲ್ಲಿ ಹೋಗ್ಬೇಕಂದ್ರೆ ಡ್ಯಾಂಪರ್ ಆಗಿ ಕ್ಲೀನಾಗಿ ಆಗ್ತಿತ್ತು. ಈ ರೋಡಿಗೆ ಟಾರ್ ಹಾಕಿ ಆಲ್ಮೋಸ್ಟ್ ಒಂದು 3 ವರ್ಷ ಆಯಿತು. ಬೆಂಗಳೂರು ಹದಗೆಟ್ಟೋಗಿದೆ. ಈ
ಸರ್, ಇವಾಗ RSSನ ಬ್ಯಾನ್ ಮಾಡೋ ಅವಶ್ಯಕತೆ ಇದೆಯಾ?
RSS ಅಂದರೆ ಇವತ್ತು ನಮ್ಮ ಹಿಂದೂಗಳ ರಕ್ಷಣೆ ಏನಿದೆ? ಇವತ್ತು ಇಡೀ ವರ್ಲ್ಡಲ್ಲಿ ಇರೋದೆಲ್ಲ ಬರೀ ಮುಸ್ಲಿಮ್ಸೇ. ನೀವು ಎಲ್ಲಿ ನೋಡ್ರಿ, ನಾವು ಅದೇ ಸಾಬ್ರೆ ಅಂತೀವಿ. ಇಡೀ ವರ್ಲ್ಡ್ ಹುಡುಕಿದ್ರು ನಿಮ್ಗೆ ಸಿಗೋದೆಲ್ಲ ಮುಸ್ಲಿಮ್ಸ್ ಅವರೇ. ಹಿಂದೂಗಳಲ್ಲಿ ಇರೋದು
ಭಾರತದಲ್ಲಿ ಮಾತ್ರ.
ನಮ್ಮ ಇಂಡಿಯಾದಲ್ಲಿ ಮಾತ್ರ ನಾವು ಹಿಂದೂಗಳು ಇರೋದು. ಓಕೆ, ಅದು ಕರ್ನಾಟಕದಲ್ಲಿ ಇವತ್ತು RSS ಇವತ್ತೇನು ಈ ಚಕ್ರವರ್ತಿ ಸೂಲಿಬೆಲೆ, ಈ ಬೇರೆ ಯಾರು ಇದೆ ಪಾಪ ಎಲ್ಲ ಸಂಘಟಿಕರು ಯಾರು ಸಂಘಟನೆ ಮಾಡ್ಕೊಂಡಿದ್ದಾರೆ. ಇವತ್ತು ಇವುಗಳಿಂದ ಸ್ವಲ್ಪ ನಮಗೆ ಕನ್ನಡ ನಮ್ಮ ಕಲ್ಚರ್ ಸೀನ್ ಹಳೇದೇನಿತ್ತು ಅದೆಲ್ಲ ಇವತ್ತು ಸ್ವಲ್ಪ ಜೀವಂತವಾಗಿದೆ ಅಂದರೆ ಇವುಗಳಿಂದಲೇ. RSS ಈ ಶಾಖೆ ಪ್ರತಿಯೊಂದು ಇದನ್ನು ಬ್ಯಾನ್ ಮಾಡಿಬಿಟ್ರೆ ನಾವೇನು ಮಾಡಬೇಕು? ಎಲ್ಲಿಗೆ ಹೋಗ್ಬೇಕು ನಾವು? ನಾವು ಅಷ್ಟೇ ಅಲ್ಲಾಹು ಅಕ್ಬರ್ ಅನ್ಕೋಬೇಕು. ಅವ್ರು ಹೇಳ್ದಂಗೆ ಈಗ ಹೇಳ್ದಲ್ಲ, ಯಾರದು ಮಿಸ್ಟರ್ ಜಮೀರ್ ಹೇಳ್ತಿದ್ರಲ್ಲ, ಓಕೆ ಎಲ್ಲ ನಮ್ಮದೇ, ನೆಕ್ಸ್ಟ್ ನಾವೇ ರೂಲ್ ಮಾಡೋದು, ನೆಕ್ಸ್ಟ್ ನಾವೇ ನಮ್ಮ ಕಂಗ್ರ್ಯಾಚುಲೇಷನ್ ಅನ್ಕೊಂತಾರಲ್ಲ, ನಾವು ಹಂಗೆ ಆಗಬೇಕಾಗತ್ತೆ. ಸೊ RSS ನಮ್ಮ ಕರ್ನಾಟಕಕ್ಕೆ ತುಂಬ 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 ಅವಶ್ಯಕತೆ ಇದೆ, ಅವಶ್ಯಕತೆ ಇದ್ದೇ ಇದೆ. ಸೊ RSS ಯಾವುದೇ ಕಾರಣಕ್ಕಲ್ಲ. ಕಾಂಗ್ರೆಸ್ 28ಕ್ಕೆ ಬರುತ್ತೋ ಅನ್ನೋದು ಅದು ದೂರಕ್ಕೆ ಸತ್ಯವಾದ ಮಾತು. ಅವರು 28ಕ್ಕೆ ಬರಲ್ಲ. ಫಸ್ಟ್ ಆಫ್ ಆಲ್ ಇವತ್ತಿಗೆ ಅವರವರೆಲ್ಲ ಜಗಳ ನೀವೇ ನೋಡ್ತಿದ್ದೀರ. ನಿನ್ನೆ ಎಕ್ಸ್ಕ್ಲೂಸಿವ್ ನ್ಯೂಸು, ಅವನು ರಾಮನಗರ ಯಾರೋ ಇದಾನಲ್ಲ, ಅವನು ಇಕ್ಬಾಲೋ ಯಾರೋ ಕುಕ್ಕರ್ MLA, okay, ಅವ್ನು ಯಾರಂತ ನನಗೆ ಗೊತ್ತಿದ್ದೆ ಈಗ ಸಲ ಗೆದ್ದಾಗ. ಅದು ಏನೋ ಬಿಟ್ಟಿ ಸ್ಕೀಮ್, ಅಲ್ಲಲ್ಲೂ ಮನೇಲಿ ಕುಕ್ಕರ್ ಕೊಟ್ಬಿಟ್ಟು ಅದು ಕೊಟ್ಬಿಟ್ಟು ಇದು ಕೊಟ್ಬಿಟ್ಟು ಅವ್ನು ಬರ್ತಾನೆ. ಈಗ ಅವನೊಂದು ನ್ಯೂಸ್ ಹಾಕೊಂಡು ನಿನ್ನೆಯಿಂದ ನೀವೆಲ್ಲ ನ್ಯೂಸಲ್ಲಿ ಹೊಡಿತಾ ಇದ್ದೀರಾ, ನೆಕ್ಸ್ಟ್ CM DK Shivakumar ಹಾಕಿ. ಹೌದು, ನಾವು DK Shivakumar ಅವ್ರನ್ನ ನಾವು ಗೌರವಿಸ್ತೀವಿ. ಅವ್ರು ಮಾಡಿರೋ ಕೆಲಸಗಳು, ಅವ್ರ ಮಾತು ನಮ್ಗೆ ತುಂಬ ಇಷ್ಟ. ಬಟ್ ಈ ಹಿಂದೆ ಇರೋ ಎಲ್ಲ ಕಾಮಿಡಿ ಪೀಸ್ಗಳು ಇರ್ತಾರೆ ಗೊತ್ತಾ, ಈ ಅಂಬಲ್ ಪ್ರೊಡಕ್ಷನ್ ಆಗ ನಾನು ದೊಡ್ಡದು, ನಾನು ಚಿಕ್ಕದು, ನಾವು ಸ್ಕೇರಿ ಪೀಪಲ್ಸ್, ಈ ಥರ ಸ್ಕೇರಿ ಪೀಪಲ್ಸ್ ಆಟಗಳು ಬಿಟ್ಕೊಂಡು ಫಸ್ಟ್ ಹೌಸ್ ಸರಿ ಹೋಗಬೇಕು.
ಹಾಗಾಗಿ RSSನ ಬ್ಯಾನ್ ಮಾಡೋಕ್ಕೆ ಯಾವನ ಕೈಲೂ ಆಗಲ್ಲ. ನಾನು RSS support ಮಾಡ್ತೀನಿ. ನಾನು RSS ಶಾಖೆಯಲ್ಲಿ ಇಲ್ಲ, ಬಟ್ ನಾನು ಗೌರವಿಸ್ತೀನಿ. ನಾನೊಬ್ಬ ಹಿಂದೂ ಆಗಿ ನಾನು RSSನ ಗೌರವಿಸ್ತೀನಿ. 28ಕ್ಕೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಬರಲ್ಲ. ಆ ಪ್ರಿಯಾಂಕ ಖರ್ಗೆ ಇದನ್ನೇನು ಅವನು ಇನ್ನೊಬ್ಬ ಇಲ್ಲ. ಅರ್ಥ ಆಗ್ತಿದ್ಯಾ? ಅವರಪ್ಪ ಪ್ರಿಯಾಂಕ ಖರ್ಗೆ, ಈ ಪ್ರಿಯಾಂಕ ನೋಡಿಕೊಂಡು ಇಂದಿರಾ ಗಾಂಧಿ ಫೇವರ್ ಇಟ್ಕೊಂಡು ಅವ್ನ ಮೀಸನೂ ಬೋಡ್ಸ್ಕೊಂಡು ಒಳ್ಳೆ ಪ್ರಿಯಾಂಕ ಖರ್ಗೆ ಅವ್ನು ಮಾತಾಡೋದು ಹುಡುಗಿ ಥರನೇ ಮಾತಾಡ್ತಾನೆ. ಫಸ್ಟ್ ಆಫ್ ಆಲ್ ಅವ್ನ ಕ್ಷೇತ್ರದಲ್ಲಿ ಹೋಗ್ಬಿಟ್ಟು ನಾನು ಒಂದು ಎರಡು ಮೂರು ವಿಸಿಟ್ ಮಾಡಿದ್ದೆ ಆ ಕ್ಷೇತ್ರಕ್ಕೆ. ಪಾಪ ಆ ಎರಡು ಮೂರು ರೋಡ್ ಬಿಟ್ಟರೆ ಮಿಕ್ಕಿದ ಊರಲ್ಲೆಲ್ಲ ಒಂದು ಹಳ್ಳಿ ಕಡೆ ಹೋಗ್ಬಿಟ್ರೆ ಪಾಪ ನಮಗೆ ಉಗ್ಳಕ್ಕೂ ಮನ್ಸು ಬರಲ್ಲ, ಅಷ್ಟು ಕಷ್ಟವಾಗಿ ಇಟ್ಕೊಂಡಿದ್ದಾರೆ. ಏನು ಕ್ಲೀನಿನೆಸ್ ಇಟ್ಕೊಂಡಿಲ್ಲ ಪಾಪ. ಅಲ್ಲಿನ ಜನಗಳು ಅವನೇನು ಮಾಡಿಲ್ಲ. ಅವ್ನು ಬಂದ್ಬಿಟ್ಟು RSS ban ಮಾಡ್ತೀನಿ, ಇದು ಮಾಡ್ತೀನಿ. ಅವ್ರ ಅಪ್ಪ ಅವ್ನು ಬಿಟ್ಟರೆ ಅವ್ನು ಇನ್ನೇನಿದ್ದಾನೆ? ಅವನ ಐಡೆಂಟಿಟಿ ಏನಿದೆ? ಅವ್ನ ಕ್ವಾಲಿಫಿಕೇಷನ್ ಏನು? ಆನಿಮೇಷನ್ ಏನೋ ಡಿಪ್ಲೊಮಾ ಇನ್ ಆನಿಮೇಷನ್ ಮಾಡಿ ಆನಿಮೇಷನ್ ತೆಗಿ ನಿಲ್ಲಿಕ್ಕಂತಾನೆ. ಅವ್ನ ಕ್ವಾಲಿಫಿಕೇಷನ್ ಡಿಪ್ಲೊಮಾ ಇನ್ ಆನಿಮೇಷನ್ ಅಂತ ರೀಸೆಂಟಾಗಿ ನಾನು ತಿಳ್ಪಟ್ಟೆ. ಏನು ಮಾಡಿದ ನಾನು? First who is he? Without Mallikarjun Kharge who is he? ಅವನು ಮಲ್ಲಿಕಾರ್ಜುನ್ ಖರ್ಗೆ ಅಂತ ಪಕ್ಕದಲ್ಲಿ ಇಟ್ಟು ಯಾರು ಅವನು? ಬಟ್ ಇವನಲ್ಲಿ ಏನಿದೆ? ನಾನು BJP Congress ಅವರು ಇವರು ಅಂತ ಅಳಗಳಿತಾ ಇಲ್ಲ. ಇವಂದೇನಿದೆ? ಇವನೇನು ಸಿದ್ಧಾಂತ ಇವಂದೇನಿದೆ? ಓಕೆ, ನಾವೆಲ್ಲರೂ ಗೌರವಿಸೋಣ ಇಲ್ಲಿ. ನಾನು ಅವರು ಇವರು ಅಂತ ನಾನು ಅಳ್ಗಳಿತಾ ಇಲ್ಲ, ಎಲ್ಲರೂ ಗೌರವಿಸೋಣ. ಬಟ್ ಅವ್ನು ಯಾರು? ಅವ್ನು ಹೇಳೋದಕ್ಕೆ ಫಸ್ಟ್ ಆಫ್ ಆಲ್ ಅವ್ನ ಬೈಟ್ಸ್ನ ತಗೊಳ್ಳೋದೇ ಫಸ್ಟ್ ಆಫ್ ಆಲ್ ವೇಸ್ಟು. ನಾನು ಹೇಳೋದಾಗೆ ಮಲ್ಲಿಕಾರ್ಜುನ್ ಖರ್ಗೆ ತೆಗ್ದ್ಬಿಟ್ಟು ಅವನು ಏನು ಅಂತ ಫಸ್ಟ್ ಪ್ರೂವ್ ಮಾಡ್ಕೊಳ್ಳಿ. ಆಮೇಲೆ ಬಂದು ಬ್ಯಾನ್ ಮಾಡಲಿ, ಇನ್ನೊಂದು ಮಾಡಲಿ, ಮತ್ತೊಂದು ಮಾಡಲಿ. ಓಕೆ, ಅಲ್ಲೆಲ್ಲ ಕೂತ್ಕೊಂಡು ಮಾಡೋದಲ್ಲ, ಪಬ್ಲಿಕಲ್ಲಿ ಬಂದು ಹೇಳಲಿ.